ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ತಿಂಗಳವರೆಗೆ ಸ್ಟೋರ್ ಮಾಡುವಂಥ ಮುಳ್ಳುಗಾಯಿ ಚಟ್ನಿ ಯಾವ ರೀತಿ ಮಾಡೋದಂತ ತೋರಿಸಿ ಕೊಡಾಕತ್ತೀನಿ ರೀ. ಮಾಡೋದು ಭಾಳ ಸಿಂಪಲ್ ಐತ್ರಿ, ರುಚಿ ಮಾತ್ರ ಎಕ್ಸಲೆಂಟ್ ಆಗಿರ್ತೈತ್ರಿ. ಒಂದು ಸಲ ನಾವು ಮಾಡಿಟ್ಕೊಂಡ್ವಿ ಅಂತಂದ್ರೆ ತಿಂಗಳ ಪೂರ್ತಿ ಎಂಜಾಯ್ ಮಾಡ್ಕೋಬೋದು. ಇದು ನೋಡ್ರಿ, ಬಿಸಿ ಬಿಸಿ ಚಪಾತಿ, ರೊಟ್ಟಿ, ಮುದ್ದೆ, ಅನ್ನ, ಇಡ್ಲಿ, ದೋಸೆ, ಉತ್ತಪ್ಪ, ಒಂದು all-round Side dish ಅಂತಲೇ ಹೇಳ್ಬೋದು ರೀ. ಭಾಳ ಸಿಂಪಲ್ಲಾಗಿ ಮಾಡುವಂಥ ಅದ್ಭುತ ರುಚಿಯ ಈ ಮುಳುಗಾಯಿ ಚಟ್ನಿಯನ್ನು ಯಾವ ರೀತಿ ಮಾಡೋದಂತ ತಡ ಮಾಡದೆ ರೆಸಿಪಿ ಶುರು ಮಾಡೋಣ ಬನ್ನಿ. ಬನ್ನಿ ಹಾಗಾದರೆ ನಮ್ಮ ಕಿಚನ್ಗೆ ಹೋಗೋಣ. ನನ್ನ ರೆಸಿಪಿಯಿಂದ ನಿಮಗೇನಾದರೂ ಸ್ವಲ್ಪ ಆದರೂ ಪ್ರಯೋಜನ ಆಗ್ತಾಯಿದೆ, ಉಪಯುಕ್ತ ಇದೆ ಅನ್ನೋದಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಈಗ ಮುಳುಗಾಯಿ ಚಟ್ನಿ ಮಾಡೋಕೆ ಮುಳುಗಾಯಿ ಅಂತೂ ತೊಗೊಂಡೇನ್ರಿ ನಾನಿಲ್ಲಿ. ಈ ಮುಳುಗಾಯನ್ನ ಮುಂಚೆ ನಾನು ಉಪ್ಪಿನ ನೀರಾಗ ಹಾಕಿ ಇಟ್ಟಿದ್ದೆ ರೀ. ಒಂದು ಸ್ವಲ್ಪ ಹೊತ್ತು, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಉಪ್ಪಿನ ನೀರಾಗ ಹಾಕಿ ಇಟ್ರಿ ಅಂತಂದ್ರೆ ಅದರಲ್ಲಿರುವಂಥ ಕೆಮಿಕಲ್ಲಿನ ಅಂಶ ಏನಿರ್ತೈತಲ್ರಿ ಅದೆಲ್ಲ ಕ್ಲೀನ್ ಆಗತ್ತೆ ರೀ. ಅದಕ್ಕೋಸ್ಕರ ಮುಂಚೆ ನಾನು ನೀರಲ್ಲಿ ಹಾಕಿಟ್ಟು ಇವಾಗ ಕಟ್ ಮಾಡಿ, ಈ ಮುಳುಗಾಯಿ ಒಳಗೆ ಸ್ವಲ್ಪ ಜಾಸ್ತಿ ಹುಳ ಇರ್ತಾವ್ರಿ, ಅದನ್ನು ಚೆಕ್ ಮಾಡ್ಕೋಬೇಕ್ರಿ ನಾವು. ಅದಕ್ಕೋಸ್ಕರ ನೋಡ್ರಿ, ಹಿಂಗೆ ಸೆಂಟ್ರ್ನಲ್ಲಿ ಕೂಡ ನಾನು ಕಟ್ ಮಾಡಿ ಕಟ್ ಮಾಡಿ ಚೆಕ್ ಮಾಡ್ಕೊಳಕತ್ತೀನಿ ರೀ. ಈಗ ಒಂದ್ರೊಳಗೆ ನಾಲ್ಕು ನಾಲ್ಕು ಭಾಗ ಮಾಡ್ಕೊಳಕತ್ತೀನಿ ರೀ ನಾನು. ಆ ನಂತರ ನೋಡ್ರಿ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕೂಡ ನಾವು ಮಾಡ್ಕೋಬೋದು ರೀ. ನಾವು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಏನಾಗತ್ತೆ ರೀ, ಜಲ್ದಿನ ನಮಗೆ ಫ್ರೈ ಮಾಡಬೇಕಾದ್ರೆ ಬೇಗನೆ ಆಗತ್ತೆ ರೀ. ಈಗ ಮೊದಲಿಗೆ ನಾನು ನಾಲ್ಕು ಭಾಗ ಮಾಡಿ ನೀರಿನೊಳಗೆ ಹಾಕಾಕತ್ತೀನಿ ನೋಡ್ರಿ. ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಸ್ವಲ್ಪ ಹುಳ ಚೆಕ್ ಮಾಡಿ ಚೆಕ್ ಮಾಡಿ ಅದ್ರೊಳಗೆ ಹಾಕ್ರಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟು ಪ್ರಮಾಣದಲ್ಲಿ ತೊಗೋರಿ. ಇದು ಸರಿಸುಮಾರಾಗಿ ನೋಡ್ರಿ ಒಂದು ಮುನ್ನೂರಿಂದ ಮುನ್ನೂರ ಐವತ್ತು ಗ್ರಾಮ್ ಆಗ್ಬೋದು ರೀ. ಅದು ಎಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೀರಿನಲ್ಲಿ ಹಾಕಿದ್ದೀರಿ, ಅದೇ ನೀರಿನಲ್ಲಿ ಹಾಕಿದ್ದೀರಿ. ಹೊರಗೆ ಇಟ್ಟರೆ ಅದು ಏನಾಗತ್ತೆ ರೀ, ಕಪ್ಪಾಗತ್ತೆ ರೀ. ಅದಕ್ಕೋಸ್ಕರ ನಾವು ಕಟ್ ಮಾಡಿದ ಮೇಲೆ ಕೂಡ ನೀರಿನಲ್ಲೇ ಹಾಕ್ಬೇಕು ರೀ. ಈ ಕಡೆಗೆ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡು ಒಂದು ಪಾತ್ರೆ ಇಟ್ಟೀನಿ ರೀ. ಅದ್ರೊಳಗೆ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಶೇಂಗಾ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದ ನಂತರ ನೋಡಿರಿ, ಸ್ವಲ್ಪ ಸ್ವಲ್ಪ ಧನಿಯಾ, ಕೊತ್ತಂಬರಿ ಬೀಜನ ಹಾಕಿ ನೀಟಾಗಿ ಎಲ್ಲ ಐಟಮ್ ನಮ್ಮ ಬ್ರೌನ್ ಕಲರ್ ಆಗ್ಬೇಕ್ರಿ. ಹಾಕಿರುವಂಥ ಎಲ್ಲ ಐಟಮ್ಗಳು ಈ ಹಾಕಿರೋದೇನ್ರಿ ಸ್ವಲ್ಪ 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 ರೀ, ಒಂದು ಮುಕ್ಕಾಲು ಸ್ಪೂನ್ ಮುಕ್ಕಾಲು ಸ್ಪೂನ್ ಅಷ್ಟೇ ಹಾಕ್ಕೊಂಡಿನಿ ರೀ ಎಲ್ಲನೂ ನಾನು. ಅದೆಲ್ಲ ಚಂದಾಗ ನಾವು ಬ್ರೌನ್ ಕಲರ್ ಆಯಿತು ಅಂದಾಗ ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ ರೀ, ಇದು ಖಾರ ಇರಂಗಿಲ್ಲ ರೀ. ಅದಕ್ಕೋಸ್ಕರ ಒಂದು ಹಿಡಿಯಷ್ಟು ಹಾಕ್ಕೊಂಡೀನಿ ರೀ. ಈ ಬ್ಯಾಡಗಿ ಮೆಣ್ಸಿನ್ಕಾಯಿ ಆಗಾಕ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ, ಒಂದೇ ನಿಮಿಷ ರೀ. ಒಂದೇ ನಿಮಿಷ ನೀಟಾಗಿ ಫ್ರೈ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡೀನಿ ರೀ, ಒಂದು ಹತ್ತರಿಂದ ಹನ್ನೆರಡು ಎಸಳು ರೀ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡಿರಿ. ಆ ಬೆಳ್ಳುಳ್ಳಿ ಕೂಡ ಅದೇ ಜಳಕನೆ ನಮ್ಗೆ ಫ್ರೈ ಆಗತ್ತೆ ರೀ. ಈಗೆಲ್ಲನೂ ನೀಟಾಗಿ ಫ್ರೈ ಆಯ್ತು ರೀ. ಇದನ್ನೊಂದು ಪ್ಲೇಟಿಗೆ ತೆಗ್ಯಾಕತ್ತೀನಿ ರೀ. ಅಂದರೆ ಜಲ್ದಿ ತಣ್ಣಗೂ ಆಗತ್ತೆ ರೀ. ಮತ್ತು ನೆಕ್ಸ್ಟ್ ನಾವು ಅದ ಇದ್ರೊಳಗನ ಫ್ರೈ ಮಾಡ್ತೀವಿ ರೀ, ಅದೇ ಪಾತ್ರೆ ಒಳಗನ. ಈಗ ಅದ ಕಡಾಯಿ ಒಳಗೆ ನಾ ಕಟ್ ಮಾಡ್ಕೊಂಡಿರುವಂಥ ಈ ಎಣ್ಣೆ ಈ ಮುಳಗಾಯಿ ಏನದಾವಲ್ರಿ, ಎಣ್ಣೆಗಾಯಿ ಅಂತಾರ್ರಿ, ಮುಳಗಾಯಿ ಅಂತಾರ್ರಿ, ಬದ್ನಿಕಾಯಿ ಅಂತಾರ್ರಿ, ಇದಕ್ಕೆ ಭಾಳ ಹೆಸರದಾವ್ರಿ. ಇದಕ್ಕೆ ಇದಕ್ಕೆ ನೋಡ್ರಿ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ನೀಟಾಗಿ ಇದನ್ನು ಲೋ ಫ್ಲೇಮ್ನೊಳಗೆ ಮೆತ್ತಗಾಗುವಂಗೆ ಫ್ರೈ ಮಾಡ್ಕೊಬೇಕ್ರಿ. ಇದು ಇದು ಜಲ್ದಿನ ಮೆತ್ತಗಾಗ್ಬೇಕಂದ್ರೆ ಒಂದ ಒಂದ ಟೆಕ್ನಿಕ್ ರೀ, ನಾವು ಮುಚ್ಚಿ ಬೇಯಿಸೋದ್ರಿಂದ ನೋಡ್ರಿ ಜಲ್ದಿನ ಮೆತ್ತಗಾಕತ್ರಿ. ಎಲ್ಲ ನೀಟಾಗಿ ಎಣ್ಣೆ ಎಲ್ಲ ಅಪ್ಲೈ ಆಯಿತು ಇದಕ್ಕಂದಾಗ ಮುಚ್ಚಳವನ್ನ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊರಿ. ನೋಡ್ರಿ ಮೂರು ನಾಲ್ಕು ನಿಮಿಷದೊಳಗೆ ನಮ್ಮ ಬದ್ನಿಕಾಯಿ ಅನ್ನೋದು ಎಲ್ಲ ಚಂದಾಗ ಬೆಂದು ಬಿಡ್ತೈತ್ರಿ. ಅದು ಈ ಕಲರ್ ಕೂಡ ಚೇಂಜ್ ಆಗೈತ್ರಿ, ನಿಮಗೆ ಗೊತ್ತಾಗತೈತಿ ಬೆಂದೈತಿ ಅಂತೇಳಿ. ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಷ್ಟ ಬೆಂದ್ರೆ ಸಾಕ್ರಿ, ಇನ್ನ ಏನು ನಮಗೆ ಕಿಚಿ ಕಿಚಿ ಆಗೋದು ಬ್ಯಾಡ್ರಿ. ಈಗ ಅದು ತಣ್ಣಗಾಗಲ್ರಿ. ಈಗ ಅಷ್ಟ್ರೊಳಗಾಗಿ ನಾವು ಮೊದಲೇನು ಹುರಿದು ಇಟ್ಕೊಂಡಿದ್ವಲ್ರಿ ಶೇಂಗಾ ಅದೆಲ್ಲ ಐಟಮ್, ಮೆಣಸಿನ್ಕಾಯಿ ಅದು ತಣ್ಣಗಾಗೈತ್ರಿ. ಅದು ಅದನ್ನೀಗ ಸಣ್ಣ ಮಿಕ್ಸಿ ಜಾರ್ನೊಳಗೆ ಹಾಕೊಳಕತ್ತೀನಿ ರೀ. ಹಾಕ್ಕೊಂಡು ಸ್ವಲ್ಪ ರಫ್ ಪೌಡ್ರ್ ಮಾಡ್ಕೊಂಬರ್ಬೇಕ್ರಿ. ಇದನ್ನು ಭಾಳ ನೈಸ್ ಮಾಡ್ಕೋಬಾರ್ದ್ರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ. ಒಂದು ನಾಲ್ಕು ಬದ್ನಿಕಾಯಿ ಮನ್ಯಾಗಿತ್ತಂದ್ರೆ ಇವತ್ತು ಟ್ರೈ ಮಾಡಿರಿ. ಇದಕ್ಕೆ ರುಚಿಗೆ ಅನುಸಾರ ಉಪ್ಪು ಹಾಕ್ರಿ. ನಾನಿಲ್ಲೇ ಒಂದೂವರೆ ಚಮಚದಷ್ಟು ಉಪ್ಪು ಹಾಕೀನಿ ರೀ, ಯಾಕಂದ್ರೆ ಸ್ವಲ್ಪ ಉಪ್ಪು ಮುಂದಾದ್ರೆ ಕೆಡಂಗಿಲ್ಲ ರೀ ಅದು, ಅದಕ್ಕೋಸ್ಕರನ. ಈಗ ಇದು ನೋಡ್ರಿ, ಅದನ್ನು ಪಕ್ಕಕ್ಕಿಟ್ಟರಿ. ಈಗ ಇದೇನೈತಲ್ರಿ ನಮ್ಮ ಮುಳಗಾಯಿ, ಅದನ್ನು ನಾನು ಪ್ಲೇಟಿಗೆ ತಗೊಳಕತ್ತೀನಿ ರೀ. ಅಂದ್ರೆ ಜಲ್ದಿನ ಅದು ಕೂಡ ತಣ್ಣಗಾಗತ್ತಂತ್ರಿ. ಈಗ ಅದ ಪಾತ್ರೆ ಒಳಗೆ ನೋಡ್ರಿ ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಸಣ್ಣ ಕಪ್ಪಿನಿಂದ ಒಂದು ಕಪ್ಪಿನಷ್ಟು ಈರುಳ್ಳಿ ರೀ. ಈರುಳ್ಳಿ ಚಂದಾಗ ಹುರಿಬೇಕ್ರಿ ನಾವು. ಇದು ಹಸಿ ವಾಸನೆ ಹೋಗ್ಬೇಕ್ರಿ, ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ನಂತರ ಇದ್ರೊಳಗೆ ನೋಡ್ರಿ ಒಂದು ನೂರು ಗ್ರಾಮಿನಷ್ಟು ಟೊಮೆಟೊನ ನಾನಿಲ್ಲೇ ಕಟ್ ಮಾಡಿ ಹಾಕೊಂಡೀನಿ ರೀ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ರಿ, ಅಂದ್ರೆ ನಮಗೆ ಜಲ್ದಿನೂ ಬೇಯ್ತೈತ್ರಿ ಅದು, ಜಲ್ದಿ ನಮಗೆ ಮೆತ್ತಗೂ ಆಗತ್ತೆ ರೀ. ಸ್ವಲ್ಪ ಚೆನ್ನಾಗಿ ಬೆಂದಾಯಿತು ಅಂದಾಗ ಅದ್ರೊಳಗೆ ನಾನೀಗ ಮತ್ತೆ ಹುಣಸೆಹಣ್ಣು ಹಾಕಿದ್ದೀನಿ ರೀ. ಒಂದು ಸಣ್ಣ ಲಿಂಬೆ ಹಣ್ಣಿನ ಗಾತ್ರದಷ್ಟು ರೀ. ನೀವು ಹುಣಸೆಹಣ್ಣು ಸ್ವಲ್ಪ ಹೆಚ್ಚಿಗೆ ಹಾಕಿದ್ರು ಕೂಡ ಏನು ತೊಂದರೆ ಇಲ್ಲ ರೀ. ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡೇನಿ ರೀ. ಈಗ ಟೊಮೆಟೊ ಕೂಡ ಇಷ್ಟ ಕಟ್ಟಾದ್ರೆ ಸಾಕ್ರಿ ನಮ್ಗೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಇದ್ರೊಳಗೆ ನೋಡ್ರಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕೋತೀನಿ ರೀ ನಾನು. ಕೊತ್ತಂಬರಿ ಹಾಕ್ಕೊಂಡು ಅದ್ರೊಳಗೆ ನಾ ಫ್ರೈ ಮಾಡ್ಕೊರಿ. ಈಗ ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ರಿ ಅಂದ್ರೆ ನೋಡ್ರಿ ಎಲ್ಲ ಮೈ ಹಾಕಿರುವಂಥ ಐಟಮ್ ಎಲ್ಲನೂ ನೀಟಾಗಿ ಫ್ರೈ ಆಯ್ತು ರೀ. ಈಗ ಈಗ ಇದನ್ನು ಕೂಡ ನೋಡ್ರಿ ನಾನು ಅದ ಪ್ಲೇಟಿಗೆ ತಗೊಳಕತ್ತೀನಿ ರೀ. ಅದ್ರೊಳಗೆ ಬಿಟ್ರೂ ನಡಿತೈತ್ರಿ, ಅದ್ರೊಳಗೆ ಬಿಟ್ರೆ ಜಲ್ದಿ ತಣ್ಣಗಾಗಂಗಿಲ್ಲ ರೀ. ಹಿಂಗೆ ನಾವು ತಕ್ಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ಜಲ್ದಿನ ತಣ್ಣಗಾಗತ್ತೆ ರೀ. ಅದಕ್ಕೋಸ್ಕರ ನಾವು ಸಪ್ರೇಟಾಗಿ ತಟ್ಟೆಯಲ್ಲಿ ತೆಗಿಯಾಕತ್ತೀನಿ ರೀ. ಈಗ ನಾವು ಮೊದಲೇನ ಇದ್ರೊಳಗೆ ಹಾಕಿದ್ವಲ್ಲ ರೀ, ಅದನ್ನ ಗ್ರೈಂಡ್ ಮಾಡೋಣ್ರಿ ಮಿಕ್ಸಿ ಜಾರ್ನೊಳಗೆ. ಈಗ ಇಷ್ಟು ನಾವು ತರ್ತರಿಯಾಗಿ ಪೌಡ್ರ್ ಮಾಡ್ಕೊಂಡೀವ್ರಿ ಇದನ್ನು. ನೋಡ್ರಿ ಈ ರೀತಿ ಇರ್ಬೇಕ್ರಿ, ರಫ್ ಇರ್ಬೇಕ್ರಿ ಪೌಡ್ರ್.
ನೋಡ್ರಿ, ನಮ್ಮ ಬ್ಯಾಡಿಗೆ ಚಿಲ್ಲಿಯಿಂದ ಮಾಡಿರೋದ್ರಿಂದ ಕಲರ್ ನೋಡ್ರಿ ಎಷ್ಟು ಸೂಪರಾಗಿ ಬಂದೈತೆ. ಇದ್ರೊಳಗೆ ಖಾರದ ಮೆಣಸಿನ್ಕಾಯಿ ಹಾಕಿಲ್ರಿ ನಾವು. ನೀವು ಬೇಕು ಇನ್ನೂ ಖಾರ ಜಾಸ್ತಿ ಬೇಕು ಅನ್ನೋರು ಖಾರದ ಮೆಣಸಿನ್ಕಾಯಿ ಹಾಕೋಬೋದು. ಅದನ್ನೊಂದು ಪ್ಲೇಟಿಗೆ ತಗೊಂಡೀನಿ ರೀ. ಈಗ ಅದ ಇದ್ರೊಳಗನ ಈಗ ನಾವು ಈ ಮುಳ್ಳುಗಾಯನ ಫ್ರೈ ಮಾಡಿ ಇಟ್ಕೊಂಡಿವಲ್ರಿ, ಅದನ್ನು ಹಾಕೊಂಡಿರಿ. ಇದನ್ನ ಇವಾಗ ಒಂದು ಎರಡು ಮೂರು ಸುತ್ತ ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಈಗ ನೋಡ್ರಿ, ಒಂದು ಎರಡು ಮೂರು ಸುತ್ತು ಗ್ರೈಂಡ್ ಆತ್ರ ಇನ್ನೂ ದಪ್ಪ ದಪ್ಪ ಅದಾವ್ರಿ ಅದ್ರೊಳಗೆ. ಅದ್ರೊಳಗೆ ನಾವೇನು ಟೊಮೆಟೊ ಅದೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ರಿ, ಕಂಪ್ಲೀಟಾಗಿ ತಣ್ಣಗಾಗಿರ್ಬೇಕು ರೀ ಎಲ್ಲ ಸಾಮಗ್ರಿನೂ. ಆವಾಗ ನಾವು ಗ್ರೈಂಡ್ ಮಾಡ್ಬೇಕು ರೀ. ಈಗ ಇದನ್ನ ಇಲ್ಲಿ ಹಾಕೋರಿ, ಹಾಕ್ಕೊಂಡು ಗ್ರೈಂಡ್ ಮಾಡಿರಿ. ನೀರು ಗೀರು ಏನು ಹಾಕ್ಬೇಡ್ರಿ, ಹಂಗೆ ಗ್ರೈಂಡ್ ಮಾಡಿರಿ. ನೋಡಿರಿ, ಇದನ್ನು ಕೂಡ ಸ್ವಲ್ಪ ನಾವು ಪೂರ್ತಿ ಗಂಧದಂಗಲ್ರಿ, ಪೂರ್ತಿ ರಫ್ನು ಅಲ್ರಿ, ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೋಬೇಕ್ರಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೋರಿ. ನೋಡಿರಿ, ಹಿಂಗಿರ್ಬೇಕು ನೋಡ್ರಿ. ಈಗ ಇದು ತಿಂಗಳವರೆಗೆ ನಾವು ಸ್ಟೋರ್ ಮಾಡಬೇಕು ಅಂತಂದ್ರೆ ಈ ಟೆಕ್ನಿಕನ್ನು ಫಾಲೋ ಮಾಡ್ಬೇಕ್ರಿ. ಅದ ಪಾತ್ರೆ ಒಳಗೆ ನಾನು ನೋಡ್ರಿ, ನಾನಿಲ್ಲೇ ಒಂದು ನಲವತ್ತರಿಂದ ಅರವತ್ತು ಗ್ರಾಮ್ನಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕೋಬೇಕ್ರಿ. ಜಾಸ್ತಿ ಹಾಕೊಂಡಷ್ಟು ನಮ್ಮ ಜಾಸ್ತಿ ದಿನ ಬಾಳಿಕೆ ಬರ್ತೈತ್ರಿ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಸ್ವಲ್ಪ ಜೀರಿಗೆ ಹಾಕೊಂಡೆ ರೀ. ಜೀರಿಗೆ ಕೆಂಪಾದ ನಂತರ ಒಂದು ಹಿಡಿಯಷ್ಟು ಡ್ರೈ ಕರಿಬೇವು ಹಾಕೊಂಡಿನಿ ನಾನು. ಈ ಕಡೆ ಪೂರ್ತಿ ಹಸಿ ಕರಿಬೇವಲ್ರಿ, ಪೂರ್ತಿ ಡ್ರೈ ಕರಿಬೇವಲ್ರಿ, ಮಧ್ಯಂತರ ಇರ್ತೈತಲ್ರಿ ಅಂಥ ಕರಿಬೇವು ಹಾಕೊಂಡೇನಿ ರೀ. ನೀವು ಡ್ರೈ ಕರಿಬೇವು ಹಾಕೊಂಡ್ರೆ ತುಂಬ ಒಳ್ಳೇದ್ರಿ. ಹಸಿ ಅಂಶ ಉಳಿಬಾರ್ದ್ರಿ. ನೀವು ಫ್ರೆಶ್ ಕರಿಬೇವು ಹಾಕೊಂಡ್ರು ಕೂಡ ಹಸಿ ಅಂಶ ಉಳಿಬಾರ್ದ್ರಿ ಅದ್ರೊಳಗೆ. ನಂತರ ಕರಿಬೇವೆಲ್ಲ ಚಂದಾಗ ಕ್ರಿಸ್ಪಿ ಆಯಿತು ಅಂದಾಗ ಕೈಯಿಂದ ಸವರ್ಕೊಂಡು ಹಾಕೊಂಡ್ಬಿಡ್ರಿ ಎಲ್ಲ ನಮ್ಗೆ. ಯಾಕಂದ್ರೆ ಇದ್ರಾಗ ನೀರು ಹಾಕಂಗಿಲ್ಲ ರೀ ನಾವು, ಅದಕ್ಕೋಸ್ಕರ ಕೈಯಿಂದ ನೀಟಾಗಿ ತೆಗೆದು ಹಾಕೊಂಡೇನಿ ರೀ ನಾನು. ಈಗ ನೋಡ್ರಿ, ಎಣ್ಣೆ ಒಳಗೆ ನಮ್ಮ ಚಂದಾಗ ಕೊತ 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 ಅಂತ ಕುದಿಯಾಕತ್ತೈತ್ರಿ ಅದು. ಇದು ಹಸಿ ಅಂಶ ಎಲ್ಲ ಹೋಗ್ಬೇಕ್ರಿ ನಮಗೆ. ಲೋ ಫ್ಲೇಮ್ನೊಳಗೆ ಇದನ್ನು ಮಾಡ್ಬೇಕ್ರಿ. ಮತ್ತು ಅದು ಕಲರ್ ಚೇಂಜ್ ಆಗಬೇಕು. ನಾವು ಹಾಕಿರುವಂಥ ಎಣ್ಣೆ ಎಲ್ಲ ಕುಡಿತೈತ್ರಿ, ಮತ್ತು ವಾಪಸ್ ಬಿಡ್ತೈತ್ರಿ ಅದು. ಅಲ್ಲಿವರೆಗೆ ನಾವು ನೀಟಾಗಿ ಹಿಂಗೆ ಕಲಸ್ತಾನೆ ಇರ್ಬೇಕು, ಕೈ ಬಿಡ್ದಂಗೆ. ಈಗ ಎಣ್ಣೆ ಎಲ್ಲ ಕುಡಿದು ಬಿಡ್ತು ನೋಡ್ರಿ, ಎಣ್ಣೆ ಏನೂ ಕಾಣಕತ್ತಿಲ್ಲ ನಿಮಗೆ. ಈಗ ಒಂದು ಚೂರ ಚೂರ ಅರಿಶಿನ ಹಾಕಿದೆ ರೀ. ಅರಿಶಿನ ಕಲರ್ ಜೊತೆಗೆ ನಮಗೆ ಆರೋಗ್ಯ ಕೂಡ ತುಂಬ ಒಳ್ಳೇದ್ರಿ. ನಂತರ ನೋಡ್ರಿ, ಅದೆಲ್ಲ ಚಂದಾಗ ಫ್ರೈ ಆಯಿತು ನಮ್ಮದು ಅಂದಾಗ ನಾವೇನು ಈ ಮಸಾಲೆ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ರಿ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಅದನ್ನು ಹಾಕೊಂಡೆ ರೀ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈ ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗುತ್ತಂದ್ರೆ ಅದು ಸ್ವಲ್ಪ ಗಟ್ಟಿಗೆ ಬರ್ತೈತ್ರಿ, ಪ್ಯಾನ್ ತಳ ಕೂಡ ಬಿಡ್ತೈತ್ರಿ ಅದು. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಗಟ್ಟಿಗೆ ಆಗತ್ತೆ ನೋಡ್ರಿ. ಪ್ಯಾನ್ ತಳ ಕೂಡ ಬಿಡ್ತಾ ಇರತ್ತೆ ರೀ. ನಾವು ಎಷ್ಟು ಲೋ ಫ್ಲೇಮ್ನೊಳಗೆ ನೀಟಾಗಿ ಫ್ರೈ ಮಾಡ್ಕೋತೀವಿ ಅಷ್ಟು ದಿನ ಬಾಳಿಕೆ ಬರ್ತೈತೆ ನೋಡ್ರಿ ಇದು. ನೀವೇನಾದರೂ ಕಡಿಮೆ ಫ್ರೈ ಮಾಡಿಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿಲ್ಲ ಅಂದಾಗ ಜಾಸ್ತಿ ದಿನ ಬಾಳಿಕೆ ಬರಲ್ರಿ, ಅದು ಫಂಗಸ್ ಬಂದುಬಿಡ್ತೈತ್ರಿ. ಇದ್ರೊಳಗೆ ನೋಡ್ರಿ, ಸ್ವಲ್ಪ ಸಕ್ಕರೆ ಹಾಕಿದೇನ್ರಿ ನಾನು, ಒಂದು ಸ್ವಲ್ಪ ಸ್ವಲ್ಪ ಹಾಕೀನಿ ರೀ ಟೇಸ್ಟಿಗೋಸ್ಕರ ಅಂದ್ಕೊಂಡು. ನಿಮಗೆ ಬೇಡ ಅಂತಂದ್ರೆ ಆಪ್ಷನಲ್ಲು ಸ್ಕಿಪ್ ಮಾಡ್ಕೋಬಹುದು. ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಏನಾಗತ್ತೆ ರೀ, ಟೇಸ್ಟ್ ಬ್ಯಾಲೆನ್ಸ್ ಆಗತ್ತೆ ರೀ. ನಿಮಗೆ ಸಕ್ಕರೆ ಬೇಡ ಅಂದ್ರೆ ಚೂರು ಬೆಲ್ಲ ಕೂಡ ಹಾಕೋಬಹುದು ನೀವು. ಈಗೆಲ್ಲ ಪ್ಯಾನ್ ತಳ ಬಿಡಾಕತ್ತೈತಿ ನೋಡ್ರಿ, ಒಂದು ಗುಡಾಕತ್ತೈತಿ. ಈಗ ನೋಡ್ರಿ, ನಮ್ಮ ಒಳಗಡೆಗೆ ನೋಡ್ರಿ, ಬಾಲ್ ಓಡಾಡ್ದಂಗೆ ಓಡಾಡಕತ್ತೈತಿ ನೋಡ್ರಿ ನಮ್ದು ಈ ಚಟ್ನಿ ಇದು. ಇಲ್ಲಿ ನೋಡ್ರಿ, ಈಗ ಪರ್ಫೆಕ್ಟ್ ಆಗೈತ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಈಗ ಅದ್ರಾಗ ಹಾಕಿರುವಂಥ ಎಲ್ಲ ಎಣ್ಣೆ ಅನ್ನೋದು ಏನು ಮಾಡ್ತೈತ್ರಿ, ರಿಲೀಸ್ ಮಾಡ್ತಾನೇ ಬರ್ತೈತ್ರಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ವೇಟ್ ಮಾಡಿದ್ರೆ ಅಂದ್ರೆ ಸಾಕ್ರಿ, ಅದ್ರೊಳಗೆ ಇರುವಂಥ ಎಣ್ಣೆ ಎಲ್ಲ ಹೊರಗೆ ಬಿಡ್ತಾನೇ ಬರ್ತಿರ್ತೈತ್ರಿ ಅದು. ಈಗ ನೋಡ್ರಿ, ನಾನೀಗ ತಟ್ಟೆ ಒಳಗೆ ಸರ್ವ್ ಮಾಡಾಕತ್ತೀನಿ ರೀ. ಎಷ್ಟು ಸೂಪರಾಗಿ ಬಂದೈತೆ ನಮ್ಮ ಮುಳಗಾಯಿ ಚಟ್ನಿ.
ಇದನ್ನು ಕೆಲವು ಕಡೆ ಮುಳಗಾಯಿ ಗೊಜ್ಜು ಕೂಡ ಅಂತಾರ್ರಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸಿ ಕೊಟ್ಟೇನ್ರಿ. ಇದು ನೋಡ್ರಿ, ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ, ಮಕ್ಕಳ ಲಂಚ್ ಬಾಕ್ಸಿಗೆ ಮಕ್ಕಳ ಲಂಚ್ ಬಾಕ್ಸಿಗೆ ಚಪಾತಿಗೆ ತುಂಬ ನಾವು ಜಾಮ್ ಅಪ್ಲೈ ಮಾಡ್ದಂಗೆ ಇದನ್ನು ಅಪ್ಲೈ ಮಾಡಿ ಕೊಟ್ವಿ ಅಂತಂದ್ರೆ ಆರಾಮಾಗಿ ಎಂಜಾಯ್ ಮಾಡ್ಕೊತ ತಿಂದ ಖಾಲಿ ಬಾಕ್ಸ್ ತೊಗೊಂಡು ಮನೆಗೆ ಬರ್ತಾರೆ ರೀ. ಮತ್ತು ನೀವು ಕೆಲ್ಸಕ್ಕೆ ಹೋಗೋರು ಕೂಡ ಲಂಚ್ ಬಾಕ್ಸಿಗೆ ಇದನ್ನು ಹಾಕ್ಕೊಂಡು ಹೋಗ್ಬೋದು ಆರಾಮಾಗಿ. ಈ ಚಪಾತಿಯನ್ನು ನೋಡ್ರಿ, ಹೊಲಕ್ಕೆ ಹೋಗೋರು ಕೂಡ ಒಂದು ನಾಲ್ಕು ಚಪಾತಿ ಒಳಗೆ ಈ ಚಟ್ನಿಯನ್ನು ಹಾಕ್ಕೊಂಡು ನೀವು ಸುಳಿ ಸುತ್ಕೊಂಡು ಜೇಬಿನಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು. ಅಷ್ಟು ಸೂಪರ್ ಆಗಿರುವಂಥ ಸಿಂಪಲ್ ಆಗಿರುವಂಥ ರೆಸಿಪಿಯನ್ನು ಒಂದ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. Thanks for watching. Bye.